ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ನಾಳೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಪ್ರೋಮೋ ವಿಡಿಯೋ ಮೂಲಕ ನೋಡೋಣ. ಭೂಮಿ ಎಲ್ರಿಗೂ ಕೂಡ ಟೀಯನ್ನು ಕೊಡ್ತಾ ಇರ್ತಾಳೆ. ಆದರೆ ದೇವಿಯಾನಿ ಕಣ್ಣಿಗೆ ಈ ಮನಸ್ವಿನಿ ಕೊಳಲಿದ್ದಂತಹ ಆ ಒಂದು ಪೆಂಡೆಂಟ್ ಇರುವಂಥ ಚೈನ್ ಕಣತ್ತ. ಅದು ಎಲ್ಲಿ ಭೂಮಿ ಕಣ್ಣಿಗೆ ಬಂದು ಬಿದ್ದುಬಿಟ್ರೆ ಆ ಒಂದು ಫೇಕ್ ಅಸ್ ಮನಸ್ವಿನಿದು ಎಲ್ಲಿ ಹೊರಬೀಳುತ್ತೋ ಏನೋ ಅಂದ್ಕೊಂಡು ಈ ದೇವಿಯಾನಿನೇ ಆಕೆ ಕೈಯಿಂದ ಟ್ರೇ ಕಪ್ಪನ್ನು ತೆಗೆದುಕೊಂಡು ಎಲ್ರಿಗೂ ಸತ್ಯ ಮತ್ತು ಶ್ರವಣ್ ಎಲ್ರಿಗೂ ಟೀಯನ್ನು ಕೊಡ್ತಾ ಈ ಮನಸ್ವಿನಿಗೂ ಕೂಡ ಟೀ ಕೊಟ್ಟು ಕಣ್ಣು ಸೊನ್ನೆ ಮೂಲಕ ಹೇಳ್ತಾಳೆ ಆ ಚೈನನ್ನು ಒಳಗೆ ಹಾಕು ಅಂತ. ಆ ಈ ಮನಸ್ವಿನಿನೂ ಫೇಕ್ ಮನಸ್ವಿನಿನೂ ಕೂಡ ಗಾಬರಿ ಆಗ್ತಾಳೆ, ಅಯ್ಯೋ ಎಲ್ಲಿ ಯಾರ ಕಣ್ಣಿಗೆ ಬಿತ್ತೋ ಏನೋ ಅಂತ. ಬಟ್ ಯಾರ ಕಣ್ಣಿಗೂ ಕೂಡ ಅದು ಬಿದ್ದಿರಲ್ಲ. ಅದನ್ನು ಮನಸ್ವಿನಿ ಒಳಗಡೆ ಹಾಕೋತಾಳೆ. ಹಾಕ್ಕೊಂಡ್ಬಿಟ್ಟು ಏನು ಗೊತ್ತಿಲ್ದರ ಹಾಗೇನೆ ನಗ್ತಾ ನಗ್ತಾ ಒಂದು ದೇವಯಾನಿ ಕಡೆಯಿಂದ ಟೀ ಟೀಯನ್ನು ತೆಗೆದುಕೊಂಡು ಟೀಯನ್ನು ಕುಡಿತಾಳೆ. ಎಲ್ರಿಗೂ ಕೂಡ ಟೀಯನ್ನು ಕೊಟ್ಬಿಟ್ಟು ದೇವಯಾನಿ ಆ ಟ್ರೇಯನ್ನು ಪಲ್ಲವಿ ಕೈಯಲ್ಲಿ ಕೊಡ್ತಾಳೆ. ಆದ್ರೆ ದೇವಯಾನಿ ತಾವೇ ಟೀಯನ್ನು ತೆಗೆದುಕೊಂಡಿರಂಗಿಲ್ಲ. ಅದನ್ನು ನೋಡಿದಂಥ ಅಜಿತ್, ಅತ್ತೆ ಎಲ್ರಿಗೂ ಟೀ ಕೊಟ್ಟು ನೀವೇ ತೊಗೊಳ್ಳಿಲ್ಲಲ್ಲ ಅತ್ತೆ ಅಂತ ಹೇಳ್ತಾನೆ. ಅಯ್ಯೋ ಅಜಿತ ಮರ್ತ ಬಿಟ್ಟೆ ಕಣೋ, ಪಲ್ಲವಿ ತೊಗೊಂಡು ಬಾರಮ್ಮ ಇಲ್ಲಿನ ಅಂತ ಟೀಯನ್ನು ತಗೊಂಡು ಎಲ್ಲರೂ ಕೂಡ ಟೀಯನ್ನು ಸವಿತಾರ. ಆದ್ರೆ ಆ ಒಂದು ಇದರಲ್ಲಿ ಟೀ ಕುಡಿಯುವಲ್ಲಿ ಏನಪ್ಪ ಅಂದ್ರೆ ಅಪೇಕ್ಷೆ ಕಾಣ್ತಿರಲ್ಲ. ಅದನ್ನು ನೋಡಿದಂಥ ನಮ್ಮ ಭೂಮಿ ಅತ್ತೆನ ಪ್ರಶ್ನೆ ಮಾಡ್ತಾಳೆ, ಅತ್ತೆ ಮನ ನಮ್ಮ ಅಪೇಕ್ಷೆ ಅವ್ರು ಕಾಣ್ತಾ ಇಲ್ಲಲ್ಲ ಅತ್ತೆ, ಎಲ್ಲಿದ್ದಾರೆ ಅಂತ ಕೇಳ್ತಾಳ. ಅವಾಗ ಸಂಗೀತ, ಇಲ್ಲಮ್ಮ ಆಕೆ ಸ್ವಲ್ಪ ಬೇಜಾರಾಗಿ ಮೇಲೆ ಹೋಗಿದ್ದಾಳಮ್ಮ ಅಂತ ಹೇಳ್ತಾಳೆ. ಅದನ್ನು ಕೇಳ್ಕೊಂಡಂಥ ನಮ್ಮ ಭೂಮಿ ಅಲ್ಲಿಯೇ ಟೀಯನ್ನು ತೆಗೆದುಕೊಂಡು ಬರ್ತಾಳೆ. ಆದ್ರೆ ಈ ಅಪೇಕ್ಷಾ ತುಂಬ ಬೇಜಾರಲ್ಲಿ ತಾನೇ ಗೊಣಗ್ತಾ ಗೊಣಗ್ತಾ ಕುಂತಿರ್ತಾಳೆ. ಆ ಟೀಯನ್ನು ತೆಗೆದುಕೊಂಡು ಬಂದು ತಗೊಳ್ಳಿ ಮೇಡಮ್ ಟೀನ ಅಂದಾಗ, ಏ ನೀನು ಯಾಕೆ ಬಂದೆ, ನಂಗೆ ಬೇಡ ಟೀ ಅಂತ ಹೇಳ್ತಾಳೆ. ಆವಾಗ ಭೂಮಿ ಸುಮ್ಮನೆ ಹೋಗದೆ, ಅಲ್ಲ ಮೇಡಮ್ ಟೀ ಕುಡೀರಿ ಅಂದರೆ ಯಾಕಿಷ್ಟು ಕೋಪ ಮಾಡ್ಕೋತೀರಾ, ಕೋಪ ಒಳ್ಳೇದಲ್ಲ ಮೇಡಮ್, ಕೋಪದ ಕೈಲಿ ಬುದ್ಧಿ ಕೊಟ್ಬಿಟ್ಟು ನೀ ಅಪೇ ಪಲ್ಲವಿ ಅಕ್ಕ ಕೈ ಮಾಡಿದ್ರಂತಲ್ಲ ಮೇಡಮ್, ಸರಿನಾ ಅದು, ತಪ್ಪಲ್ವಾ ಅಂತ ಈ ಭೂಮಿ ಅಪೇಕ್ಷೆನೇ ಪ್ರಶ್ನೆ ಮಾಡ್ತಾಳೆ. ಅದಲ್ಲದೆ ಭೂಮಿ ಈ ಒಂದು ಪ್ರಶ್ನೆಗೆ ಪಾಪ ಒಂದು ನಮ್ಮ ಅಪೇಕ್ಷಾ ಮತ್ತಷ್ಟು ಸಿಟ್ಟಿಗೆ ಹೇಳ್ತಾಳೆ. ಓ ನೀ ಹೇಳಿದೆ ಅಂದರೆ ಬಿಟ್ಬಿಡ್ಬೇಕಾ, ಇವತ್ತು ಅವಳಿಗೆ ಹೊಡೆದಿದ್ದೀನಿ, ನಾಳೆ ನಿನಗೂ ಕೂಡ ಕೈ ಮಾಡ್ತೀನಿ ಕಣೆ ನಾನು ಅಂತ ಹೇಳ್ತಾರೆ. ಆವಾಗ ಅಲ್ಲ ಮೇಡಮ್ ಎಂಥ ಹುಚ್ಚಾಸೆ ನಿಮಗೆ, ನನ್ನ ಮೇಲೆ ಕೈ ಮಾಡ್ತೀರಾ ನೀವು, ಹ್ಞೂ ನೀವು ನನಗೆ ಕೈ ಮಾಡಿಬಿಟ್ರೆ ಊಟ ಹೇಗೆ ಮಾಡ್ತೀರಾ, ತಿಂಡಿ ಹೇಗೆ ಮಾಡ್ತೀರಾ ನೀವು ಅಂತ ಭೂಮಿ ಉತ್ತರಿಸ್ತಾಳೆ. ಆವಾಗ ಅಪೇಕ್ಷೆ, ಏಯ್ ಸುಮ್ಮನಿರೇ ನೀನು ಅಂತ ಭೂಮಿಗೆ ವಾರ್ನ್ ಮಾಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಸಂಗೀತ, ನಾಡಿದ್ದು ನಮ್ಮ ಮನೆಯಲ್ಲಿ ಸೀತಾರಾಮ ಕಲ್ಯಾಣವನ್ನು ಏರ್ಪಡಿಸ್ತೀವಿ, ಅದಕ್ಕೋಸ್ಕರ ಏನು ಅಜಿತ ಭೂಮಿ ಇಬ್ಬರು ಕೂಡ ನೀವು ನಾಡಿದ್ದು ರಜಾ ತಗೋಬೇಕಪ್ಪ ನೀವು ಅಂತ ಹೇಳ್ತಾರೆ. ಆವಾಗ ಭೂಮಿ ಅಜಿತ, ಅಮ್ಮ ನಮ್ಮದೇನೈತಮ್ಮ ಪೂಜೆಯಲ್ಲಿ, ನಾನು ಯಾಕೆ ರಜೆ ಹಾಕ್ಬೇಕಮ್ಮ, ನಂಗೆ ಕೆಲಸ ಇದೆ ಅಂತ ಅಜಿತ್ ಹೇಳ್ತಾನೆ. ಆದ್ರೆ ನಮ್ಮ ಸಂಗೀತ ಅವರು, ಇಲ್ಲ ಕಣೋ, ಸೀತಾರಾಮ ಕಲ್ಯಾಣ ಆದ ನಂತರ ಎಲ್ಲ ಗುರು ಹಿರಿಯರ ಸಾಕ್ಷಿಯಾಗಿ ನಮ್ಮೆಲ್ಲರ ಸಾಕ್ಷಿಯಾಗಿ ನೀನು ಭೂಮಿಗೆ ಇನ್ನೊಮ್ಮೆ ಮಾಂಗಲ್ಯ ಧಾರಣೆ ಮಾಡಬೇಕು ಅಂತ ಹೇಳಿದಾಗ ಭೂಮಿ, ಅಜಿತ, ಸತ್ಯ ಉಷ್ಟರು ಕೂಡ ಗಾಬರಿ ಆಗಿಬಿಡ್ತಾರೆ. ಇಲ್ಲಪ್ಪ ನಮ್ಗಾಗಲ್ಲಪ್ಪ, ನಾವು ಅವತ್ತು ಇರಲ್ಲಪ್ಪ ಪೂಜೆಯಲ್ಲಿ ಅಂತ ಇಬ್ಬರು ಕೂಡ ಎಟ್ ಎ ಟೈಮ್ ಏನು ಹೇಳ್ತಾರೆ, ನಮಗಾಗಲ್ಲ, ನಾವು ಅವತ್ತಿರಲ್ಲ, ನಾವು ಪಾರ್ಟಿಸಿಪೇಟ್ ಮಾಡಲ್ಲ ಅಂತ ಹೇಳ್ತಾರಲ್ಲ. ಹೇಳಿಬಿಟ್ಟು ಸತ್ಯ ಮತ್ತು ಭೂಮಿ ಕೈಯನ್ನು ಹಿಡಿದುಕೊಂಡು ಅಜಿತ ಅಲ್ಲಿಂದ ಹೋಗಿಬಿಡ್ತಾನ. ಅವ ಹೋಗಿದ್ದನ್ನು ನೋಡಿದಂಥ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಸಂಗೀತ ಹೀಗೆ ಯಾಕೆ ಮಾಡಿದ ನನ್ನ ಮಗ, ಯಾಕೆ ಪೂಜೆಯಲ್ಲಿ ಇರಲ್ಲಂದ, ಮತ್ತು ಭೂಮಿನೂ ಕೂಡ ಬಿಡದೆ ಅವನ್ನೂ ಹೇಳ್ಕೊಂಡು ಹೋದ್ನಲ್ಲ ಅಂತ ಆಕೆಗೆ. ಈ ಕಡೆ ಶ್ರವಣ್ ಮನಸ್ವಿನಿಯೂ ಕೂಡ ಅವ್ರದ್ದೊಂಥರ ಯೋಚನೆ, ಯಾಕೆ ಈ ರೀತಿ ಮಾಡ್ದ, ಇರಲ್ಲಂತನಲ್ಲಿವ ಪೂಜೆದಲ್ಲಿ, ಅವನಿಗೋಸ್ಕರ ಅವಳಿಗೋಸ್ಕರ ಮಾಡಿದ್ದಲ್ವ ಇದು ಪೂಜೆ ಅಂತ ಅವರು. ಈ ಕಡೆ ಅಂಜನಾ ದೇವಿಯಾಗಿ ಅನುಮಾನ, ಇವರು ನಿಜವಾದ ಗಂಡ ಹೆಂಡತಿ ಅಲ್ವಾ, ಇವ್ರದ್ದೇನಾದರೂ ಫೇಕ್ ಮ್ಯಾರೇಜಾ ಅಂತ ಅವರಲ್ಲಿ ಕೂಡ ಅನುಮಾನ ಹುಟ್ಟಿದೆ. ಇವರ ಬಿಹೇವಿಯರಿಗೆ ಈಗಾಗಲೇ ದೇವಿಯಾನಿಯಲ್ಲಿ ಅನುಮಾನ ಇದೆ, ಅವರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತ. ಮನೆಯವರೆಲ್ಲರೂ ಕೂಡ ಅವ್ರನ್ನ ಗಾಬರಿಯಿಂದ ನೋಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you so much.